ಆ ಜಿಲ್ಲೆಯಲ್ಲಿ ಯಾವ್ಯಾವ ಹೆಸರಿನಿಂದ ಗುರುತಿಸ್ತಾರೋ ಆ ಜಾತಿಗಳನ್ನೇ ಕೊಡಬೇಕು. ಉತ್ತರ ಕನ್ನಡದಲ್ಲಿ ಉದಾಹರಣೆಗೆ ನಾಮಧಾರಿ ಹೇಳಿಕೊಡ್ಲಿ, ಶಿವಮೊಗ್ಗದವರು ದಿವರು ಹೇಳಿಕೊಟ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಉಳಿದಂತೆ ದಕ್ಷಿಣ ಕನ್ನಡದ ಉಡುಪಿ ಜಿಲ್ಲೆಯವರು ಅದು ಪೂಜಾರರು ಹೇಳಿಕೊಡ್ತಾರೋ ಬಿಲ್ಲವರು ಹೇಳ್ಕೊಡ್ತಾರೋ ಅವ್ರು ಕೊಡಲಿ. ಈಡಿಗರಿದ್ದವರೆಲ್ಲ ಈಡಿಗರು ಕೊಡಲಿ. ಉಳಿದಂಥ ಸಮುದಾಯಗಳು ನಮ್ಮ ಉಪಜಾತಿಗಳು ಅವರವ್ರ ಹೆಸರಿನಲ್ಲಿ ಅವರವ್ರು ಕರ್ಕೊಳ್ಳಿ. ಟೋಟಲ್ ನಾವೆಲ್ಲರೂ ರಾಜ್ಯ ಮಟ್ಟದಲ್ಲಿ ಒಂದಾದ್ರಾತು ಉಪಜಾತಿಗಳು ಗುರುತಿಸಬೇಕು ಅನ್ನುವಂಥ ವಿನಂತಿ ಮಾಡೋದಕ್ಕೆ ತಮ್ಮ ಮಾಧ್ಯಮದ ಮುಖಾಂತರ, ಯಾಕಂದ್ರೆ ಇವತ್ತೇ ಮೀಸಲಾತಿ, ಇವತ್ತೇ ಜನಗಣತಿ ಪ್ರಾರಂಭ ಆಗಿರೋದ್ರಿಂದ ನಾವು ಈ ವಿಚಾರವನ್ನು ಇದ್ರು, ಹೆಸರಿನ ವಕೀಲರು ಇದ್ರು, ಎಲ್ಲರೂ ಸೇರಿ ಇದ್ದಾಗ ಈ ಎಲ್ಲ ವಿಚಾರಗಳು ಚರ್ಚೆ ಆಗಿದೆ. ಅವರೆಲ್ಲರೂ ಹೇಳ್ತಕ್ಕಂಥದ್ದು ಬಿ ದೀವರು ಅಂತ ಕರೆಯೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಆದ್ರೆ ಅದನ್ನು ನಮ್ಮ ಜಾತಿ ಅದೇನೆ, ಆದ್ರೆ ಮುಂದುವರೆದು ನಾವು ಈ ಮಟ್ಟಕ್ಕೆ ಬಂದುಬಿಟ್ಟಿವಿ. ಈಗ ಅದನ್ನು ಸರಿಪಡಿಸ್ಬೇಕಾದ್ರೆ ನಮಗೆ ಕಾಲಾವಕಾಶ ಕೊಡಬೇಕು. ಇದು ಭಾರತ ದೇಶದ ಮಟ್ಟದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜನಗಣತಿಯ ಜೊತೆಯಲ್ಲಿ ಜಾತಿ ಗಣತಿಯನ್ನ ಮಾನ್ಯ ಪ್ರಧಾನಮಂತ್ರಿಯವರು ಮಾಡ್ತೇವೆ ಅನ್ನುವಂಥ ಘೋಷಣೆಯನ್ನು ಮಾಡಿದ್ದಾರೆ. ದೇಶ ಮಟ್ಟದ ಜಾತಿ ಗಣತಿ ಒಳಗಡೆಗೆ ನಮಗೆ ಕಾಲಾವಕಾಶ ಒಂದು ಆರು ತಿಂಗಳನ್ನು ವರ್ಷನೂ ಸಿಗುತ್ತೆ ನಮಗೆ ಕಾಲಾವಕಾಶ. ಆ ಸಂದರ್ಭದಲ್ಲಿ ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ನಮ್ಮ ಸಮುದಾಯ ಇಪ್ಪತ್ತಾರು ಒಳಪಂಗಡಗಳ ನಾಯಕರುಗಳೆಲ್ಲ ಸೇರಿ ಒಂದು ತೀರ್ಮಾನಕ್ಕೆ ಬಂದರೆ ನಾವು ಪಂಗಡ ಪಂಗಡ ಆಗಿ ಒಡಕೊಳ್ಳೋದಕ್ಕಿಂತ ಯಾವ್ದಾದ್ರು ಒಂದು ಹೆಸರಿನಲ್ಲಿ ನಾವು ಗುರುತಿಸಿಕೊಳ್ಳೋದು ಒಳ್ಳೆಯದು ಅನ್ನುವಂಥ ಅಭಿಪ್ರಾಯಗಳು ಬಹಳ ಜನರಿಂದ ಬರ್ತಾ ಇದೆ. ನಾವು ಈ ಸಣ್ಣ ಆಗ್ತಾ ಹೋಗೋದಕ್ಕಿಂತ ದಿನ ಕಳೆದಂತೆ ಎಲ್ಲರೂ ಒಟ್ಟಾಗ್ತಾ ಹೋಗೋದು ಉತ್ತಮ ಅನ್ನುವಂಥ ಭಾವನೆ ಇದೆ. ಒಂದು ಸುಬ್ಬಾರೆಡ್ಡಿ, ಕೆ ಎನ್ ಸುಬ್ಬಾರೆಡ್ಡಿ ಅವರು ಇವತ್ತು ಕೋರ್ಟ್ನಲ್ಲಿದೆ, ಅವರೊಂದು ಈ ಮೀಸಲಾತಿಯ ಬಗ್ಗೆ ತಡೆ ಕೊಡಬೇಕು ಅಂತ ಹೋಗಿದ್ದಾರೆ. ಒಂದು ವೇಳೆ ಕೋರ್ಟ್ ಏನಾದ್ರು ತೀರ್ಮಾನವನ್ನು ತಗೊಂಡು ತಡೆಯನ್ನು ಕೊಟ್ಟು ಏನಾದ್ರು ಆಗಿದ್ದಿದ್ರೆ ನಾವೆಲ್ಲರೂ ಒಟ್ಟಾಗಿ ರಾಜ್ಯ ಮಟ್ಟದಲ್ಲಿ ನಿರ್ಣಯವನ್ನು ತಗೊಳ್ಬಹುದು. ಇಲ್ಲ ಅಂದ್ರೆ ಈಗಿದ್ದ ಸ್ಥಿತಿಯಲ್ಲೇ ನಾವೆಲ್ಲ ಮುಂದುವರಿಯೋದು ಒಳ್ಳಿತು ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದೇವೆ.